ಆಕಾಶವಾಣಿ ಮೈಸೂರು. ರಾಷ್ಟ್ರೀಯ ಬಾಹ್ಯಾಕಾಶ ದಿನದ ಸಂದರ್ಭದಲ್ಲಿ ಮೈಸೂರಿನ ವಿದ್ಯಾವರ್ಧಕ ಸಂಘ ಬಿಎಂಶ್ರೀ ಶಿಕ್ಷಣ ಸಂಸ್ಥೆಯ ಸಹಯೋಗದೊಂದಿಗೆ ಮೈಸೂರು ಆಕಾಶವಾಣಿ ಏರ್ಪಡಿಸಿದ್ದ ವಿಶೇಷ ರಸಪ್ರಶ್ನೆ ಕಾರ್ಯಕ್ರಮದ ಬಾನುಲಿ ವರದಿ. ಪ್ರಸ್ತುತಿ ಬಿ ದಿಗ್ವಿಜಯ್.
ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ ಇಪ್ಪತ್ತ್ಮೂರರಂದು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯು ಚಂದ್ರಯಾನ ಮೂರರ ಲ್ಯಾಂಡರ್ ಮತ್ತು ರೋವರ್ ಅನ್ನು ಯಶಸ್ವಿಯಾಗಿ ಚಂದ್ರನ ಮೇಲೆ ಇಳಿಸುವ ಮೂಲಕ ಮಹತ್ವದ ಮೈಲಿಗಲ್ಲನ್ನು ತಲುಪಿತು. ಭಾರತವು ಚಂದ್ರನ ಮೇಲೆ ಇಳಿದ ನಾಲ್ಕನೇ ದೇಶ ಮತ್ತು ಅದರ ದಕ್ಷಿಣ ಧ್ರುವ ಪ್ರದೇಶವನ್ನು ತಲುಪಿದ ಮೊದಲ ದೇಶವಾಯಿತು. ಈ ಮಹತ್ವದ ಸಾಧನೆಯನ್ನು ಗೌರವಿಸುವ ಸಲುವಾಗಿ ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಆಗಸ್ಟ್ ಇಪ್ಪತ್ತ್ಮೂರನ್ನ ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಎಂದು ಘೋಷಿಸಿದರು. ಈ ಸಂದರ್ಭದಲ್ಲಿ ಮೈಸೂರಿನ ವಿದ್ಯಾವರ್ಧಕ ಸಂಘ, ವಿವಿಎಸ್ ಬಿಎಂ ಶ್ರೀ ಶಿಕ್ಷಣ ಸಂಸ್ಥೆ ಸಿಬಿಎಸ್ಇ ಹಾಗೂ ಆಕಾಶವಾಣಿ ಮೈಸೂರು ಸಹಯೋಗದಲ್ಲಿ ರಾಷ್ಟ್ರೀಯ ಬಾಹ್ಯಾಕಾಶ ದಿನದ ಸಂದರ್ಭದಲ್ಲಿ ಮೈಸೂರಿನ ಕುವೆಂಪು ನಗರದಲ್ಲಿರುವ ವಿವಿಎಸ್ ಬಿಎಂ ಶ್ರೀ ಶಿಕ್ಷಣ ಸಂಸ್ಥೆ ಸಿಬಿಎಸ್ಇ ಶಾಲೆಯಲ್ಲಿ ಮಕ್ಕಳಿಗಾಗಿ ಬಾಹ್ಯಾಕಾಶ ಸಂಬಂಧಪಟ್ಟಂತಹ ರಸಪ್ರಶ್ನೆ ಕಾರ್ಯಕ್ರಮವನ್ನು ಆಗಸ್ಟ್ ಹದಿನೇಳರಂದು ಹಮ್ಮಿಕೊಳ್ಳಲಾಗಿತ್ತು. ರಾಷ್ಟ್ರೀಯ ಬಾಹ್ಯಾಕಾಶ ದಿನದ ಸಂದರ್ಭದಲ್ಲಿ ನಡೆಯುತ್ತಿರುವ ರಸಪ್ರಶ್ನೆ ಕಾರ್ಯಕ್ರಮದ ಬಗ್ಗೆ ಮಾತನಾಡಲಿದ್ದಾರೆ ಶಾಲೆಯ ಪ್ರಾಂಶುಪಾಲರಾದ ರಮೇಶ್ ಎನ್.
ಭಾರತ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರದ ಅದ್ಭುತ ಕಾರ್ಯಗಳನ್ನು ಮತ್ತು ಅದರಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಎಲ್ಲ ಪ್ರತಿಭಾನ್ವಿತ ವಿಜ್ಞಾನಿಗಳ ಸಾಧನೆಗಳನ್ನು ಪರಿಚಯಿಸುವ ಹಾಗೂ ಕಳೆದ ವರ್ಷ ಚಂದ್ರಯಾನ ಯಶಸ್ವಿ ಉಡಾವಣೆಯ ಸಂಭ್ರಮವನ್ನು ಆಚರಿಸುವ ಉದ್ದೇಶದಿಂದ ಈ ತಿಂಗಳು ಇಪ್ಪತ್ತ ಮೂರನೇ ತಾರೀಕು ಭಾರತದ ಬಾಹ್ಯಾಕಾಶ ದಿನ ಎಂದು ಆಚರಿಸ್ತಾ ಇದ್ದಾರೆ. ಆ ಮೂಲಕ ಭಾರತದ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರದವರು ನಡೆಸುತ್ತಿರುವ ಅನೇಕ ಯೋಜನೆಗಳು ಮತ್ತು ಅದರ ಉದ್ದೇಶಗಳು ಹಾಗೂ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಭಾರತ ಮುನ್ನುಗ್ಗುತ್ತಿರುವ ವೇಗ ಮತ್ತು ಮುಂದಿನ ದಿನಗಳಲ್ಲಿ ಭಾರತ ಈ ಸಂಸ್ಥೆಯಲ್ಲಿ ಮುಂದುವರಿಸಬಹುದಾದ ಅನೇಕ ಸಾಧನೆಗಳನ್ನು ವಿದ್ಯಾರ್ಥಿಗಳಿಗೆ ಪರಿಚಯ ಮಾಡಿಕೊಡುವ ಉದ್ದೇಶದಿಂದ ಮೈಸೂರು ಆಕಾಶವಾಣಿಯವರ ಸಹಯೋಗದೊಂದಿಗೆ ಸನ್ಮಾನ್ಯ ಉಮೇಶ್ ಅವರು ನಿರ್ದೇಶಕರ ಮಾರ್ಗದರ್ಶನದಲ್ಲಿ ನಮ್ಮ ಶಾಲೆಯ ಶಿಕ್ಷಕರ ಸಹಯೋಗದಿಂದ ರಸಪ್ರಶ್ನೆಯನ್ನು ಆಯೋಜಿಸಿದ್ದೇವೆ. ಇದು ವಿದ್ಯಾರ್ಥಿಗಳಲ್ಲಿ ಒಂದು ವೈಜ್ಞಾನಿಕ ಒಂದು ಅರಿವನ್ನು ಮೂಡಿಸಲಿಕ್ಕೆ ಮತ್ತು ಬಾಹ್ಯಾಕಾಶ ಸಂಶೋಧನೆಯಲ್ಲಿ ಭಾರತದ ಸಾಧನೆಗಳನ್ನು ಪರಿಚಯಿಸುವ ಉದ್ದೇಶ ಸರ್.
ಈಗ ಈ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಆರು ತಂಡಗಳನ್ನ ಹೇಗೆ ಆಯ್ಕೆ ಮಾಡ್ಕೊಂಡ್ರಿ?
ಪ್ರಾಥಮಿಕ ಹಂತದಲ್ಲಿ ಸುಮಾರು ನೂರ ಹತ್ತು ವಿದ್ಯಾರ್ಥಿಗಳನ್ನ ರಸಪ್ರಶ್ನೆಯನ್ನ ಲಿಖಿತ ರೂಪದಲ್ಲಿ ಕೊಟ್ಟು ಅವರನ್ನ ಪರೀಕ್ಷೆ ಮಾಡಿದ್ವಿ.
ಅದರಲ್ಲಿ ಹೆಚ್ಚು ಅಂಕ ಗಳಿಸಿದಂತ ಹನ್ನೆರಡು ವಿದ್ಯಾರ್ಥಿಗಳನ್ನ ಆರು ವಿಭಾಗಗಳಾಗಿ ಮಾಡಿ ಫೈನಲ್ ಹಂತಕ್ಕೆ ಇಂದು ಕರೆಸಿ ರಸಪ್ರಶ್ನೆ ಕಾರ್ಯಕ್ರಮನ ಮಾಡಿರ್ತೇವೆ ಸರ್.
ಇದನ್ನ ನಿಮ್ಮ ಶಾಲೆಯಲ್ಲೇ ಮಾಡಿ ನಿಮ್ಮ ವಿದ್ಯಾರ್ಥಿಗಳನ್ನೇ ಭಾಗವಹಿಸಿ ಅವರಿಗೆ ಅರಿವನ್ನ ಮೂಡಿಸುವಂತಹ ಕೆಲಸ ಆಗಬೇಕು ಅನ್ಸಿದ್ದು ಯಾಕೆ?
ಒಂದು ಶಾಲೆಯ ಮುಖ್ಯಸ್ಥನಾಗಿ ಹಾಗೂ ಒಬ್ಬ ಶಿಕ್ಷಕನಾಗಿ ಮಕ್ಕಳ ಪ್ರತಿಭೆಯನ್ನು ಹೊರಗಡೆ ತೆಗೆಯುವಂತಹ ದೊಡ್ಡ ಕೆಲಸ ನಮ್ದಾಗಬೇಕಿದೆ ಮತ್ತು ನಮ್ಮ ಜವಾಬ್ದಾರಿ ಕೂಡ. ಹಾಗೆ ನಮ್ಮ ಶಾಲೆಯಲ್ಲಿ ಅತ್ಯುತ್ತಮ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿದ್ದಾರೆ, ಶಿಕ್ಷಕರಿದ್ದಾರೆ ಮತ್ತು ನಮ್ಮ ಆಡಳಿತ ಮಂಡಳಿ ಹಾಗೂ ನಮ್ಮ ಆಡಳಿತಾಧಿಕಾರಿಗಳ ಸಹಯೋಗದಿಂದ ಸದಾಕಾಲ ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇರ್ತೀವಿ. ಜೊತೆಗೆ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರದಲ್ಲಿ ಮುಂದಿನ ದಿನಗಳಲ್ಲಿ ಭಾರತ ಒಂದು ವಿಶ್ವಮಟ್ಟದಲ್ಲಿ ದೊಡ್ಡ ಶಕ್ತಿಯಾಗಿ ಬೆಳೀತಾ ಇದೆ. ಅದರ ಬಗ್ಗೆ ಇಂದಿನ ಯುವಕರಲ್ಲಿ ಅದೊಂದು ಅರಿವನ್ನ ಮೂಡಿಸಬೇಕಿದೆ ಮತ್ತು ಭಾರತಕ್ಕೆ ಸೇವೆ ಸಲ್ಲಿಸತಕ್ಕಂಥ ಅನೇಕ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿದ್ದಾರೆ ಹಾಗೂ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲೂ ಇದ್ದಾರೆ. ಚಿಕ್ಕ ವಯಸ್ಸಿಂದನೇ ಅವರಲ್ಲಿ ಒಂದು ಅರಿವನ್ನ ಮೂಡಿಸಿ ಅವರನ್ನ ಆ ದಿಕ್ಕಿನಲ್ಲಿ ಪ್ರೇರೇಪಣೆ ಮಾಡಲಿಕ್ಕೆ ಇಂತಹ ರಸಪ್ರಶ್ನೆ ಕಾರ್ಯಕ್ರಮಗಳು ಬಹಳ ಅತ್ಯವಶ್ಯಕ ಆಗುತ್ತೆ. ಹಾಗಾಗಿ ಆಕಾಶವಾಣಿ ಅವರು ಕೊಟ್ಟಂತ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ನಾವು ನಮ್ಮ ಶಾಲೆಯಲ್ಲಿ ಇವರು ರಸಪ್ರಶ್ನೆ ಆಗಬೇಕು ಅನ್ನೋದೊಂದು ನಮ್ಮ ಹಂಬಲಾಗಿತ್ತು. ಅದರಂತೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ.
ಕೇಳಿದರೆ ಈಗ ನನ್ನ ಜೊತೆ ಕ್ವಿಜ್ ಮಾಸ್ಟರ್ ಆದಂತಹ ಸಂತೋಷ್ ಜಿ ಬಿ ಅವರಿದ್ದಾರೆ. ಈಗ ಅವರ ಮಾತುಗಳು.
ವಿದ್ಯಾರ್ಥಿಗಳು ರಸಪ್ರಶ್ನೆ ಸ್ಪರ್ಧೆ ಅಂದರೆ ಬಹಳ ಅಚ್ಚುಕಟ್ಟಾಗಿ ತಯಾರಿಯನ್ನು ಮಾಡ್ಕೊಂಡು ಬಂದಿರ್ತಾರೆ. ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಹೇಳೋದೇನು ಅಂತ ಅಂದರೆ, ಅವರು ರಸಪ್ರಶ್ನೆಯ ಪುಸ್ತಕಗಳನ್ನ ತಗೊಂಡು ಪ್ರಶ್ನೆ ಉತ್ತರ ಪ್ರಶ್ನೆ ಉತ್ತರಗಳನ್ನು ಗಟ್ಟು ಮಾಡಿ ಬರ್ತಾರೆ. ಇದು ನಾವು ಹೆಚ್ಚು ರಸಪ್ರಶ್ನೆ ಕಾರ್ಯಕ್ರಮಗಳಲ್ಲಿ ಗಮನಿಸಿರೋದು. ಆದರೆ ವಿದ್ಯಾರ್ಥಿಗಳು ತಯಾರಾಗಬೇಕಾಗಿರೋದು ಒಂದು ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತೆ ನಾವು ರಸಪ್ರಶ್ನೆಯನ್ನು ಏರ್ಪಡಿಸಿದಾಗ ಅದರ ಹಿನ್ನೆಲೆ, ಭಾರತದಲ್ಲಿ ಹೇಗೆ ಅದು ಹುಟ್ಟಿತು, ಇಡೀ ವಿಶ್ವವೇ ಭಾರತದೆಡೆಗೆ ತಿರುಗಿ ನೋಡೋದಕ್ಕೆ ನಡೆದಂತಹ ಭಾರತದ ಹಲವಾರು ಕಾರ್ಯಕ್ರಮಗಳು ಏನೇನು, ಇಂತಹವುಗಳ ಬಗ್ಗೆ ಒಂಚೂರು ಅಧ್ಯಯನವನ್ನ ಮಾಡ್ಕೊಂಡು ಬಂದ್ರೆ ಅದು ಇನ್ನೂ ಯಶಸ್ವಿಯಾದಂತಹ ಕಾರ್ಯಕ್ರಮ ಆಗುತ್ತೆ. ಮಕ್ಕಳು ಚೆನ್ನಾಗಿ ಉತ್ತರವನ್ನ ಕೊಡಬಲ್ಲವರಾಗಿರ್ತಾರೆ. ಆಗ ಮಾತ್ರ ರಸಪ್ರಶ್ನೆ ಸ್ಪರ್ಧೆಗಳು ಯಶಸ್ವಿಯಾಗಿ ನಡೆಯುತ್ತೆ, ಮಕ್ಕಳಲ್ಲಿ ಅದು ಆಳವಾದ ಜ್ಞಾನವನ್ನ ಉಂಟು ಮಾಡುತ್ತೆ ಅನ್ನೋದು ನನ್ನ ಅನಿಸಿಕೆ.
ಇನ್ನೊಂದು ನಾವು ಕಾರ್ಯಕ್ರಮದಲ್ಲಿ ಗಮನಿಸಿದ್ದೇನಂತ ಹೇಳಿದ್ರೆ, ಚಿತ್ರವನ್ನ ತೋರಿಸಿ ಗುರುತಿಸಿ ಅನ್ನುವಂಥದ್ದು. ಅದರಲ್ಲಿ ಮಕ್ಕಳು ಬಹಳಷ್ಟು ಎಡವುದ್ರು ಅನ್ಸುತ್ತೆ. ಕೆಲವೊಂದು ಚಿತ್ರಗಳನ್ನ ತೋರಿಸಿದ್ರು ನಮ್ಮ ವಿದ್ಯಾರ್ಥಿಗಳಿಗೆ ಅವ್ರ ಅರಿವೇ ಇಲ್ಲ, ಅವ್ರ ಬಗ್ಗೆ ಓದಿದರೆ ತಿಳ್ಕೊಂಡಿದ್ದಾರೆ, ಅವರ ಫೋಟೋಗಳನ್ನೇ ನೋಡಿಲ್ಲ. ಇದೊಂಥರ ಶೋಚನೀಯ ಸ್ಥಿತಿ ಅಂತ ಹೇಳಲಿಕ್ಕಾಗತ್ತೆ. ಯಾಕೆಂದ್ರೆ ಮಕ್ಕಳು ಬಹಳ ಚೆನ್ನಾಗಿ ಉತ್ತರವನ್ನ ಕೊಟ್ಟರು, ತಿಳ್ಕೊಂಡಿದ್ದಾರೆ, ಆದ್ರೆ ಇನ್ನು ಎಷ್ಟು ತಿಳ್ಕೊಳ್ಬೇಕು ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದೊಂದು ಬಹಳ ವಿಪರ್ಯಾಸದ ವಿಷಯ. ನಮ್ಮ ಪಠ್ಯಪುಸ್ತಕಗಳು ಕೂಡ ಹೆಚ್ಚು ಇವರ ಬಗ್ಗೆ ನಾವು ಓದಿರ್ತೀವಿ ಹೊರತು ಅವರ ಫೋಟೋಗಳನ್ನು ನೋಡಿರೋದಿಲ್ಲ. ಇತ್ತೀಚಿನ ಪಠ್ಯಪುಸ್ತಕಗಳು ಸ್ವಲ್ಪ ಬದಲಾವಣೆ ಆಗಿವೆ. ಮೊದಲಿರುವಂಥ ಪಠ್ಯಪುಸ್ತಕಗಳಲ್ಲಿ ಇಂತಹ ಫೋಟೋಗಳು ಇರ್ತಿರ್ಲಿಲ್ಲ.
ಮತ್ತೆ ಜೊತೆಗೆ ಈಗ ಬಹುತೇಕ ಶಾಲೆಗಳಲ್ಲಿ ಒಂದು ಆಡಿಯೋ ವಿಜುವಲ್ ಮೆಥಡ್ಗಳನ್ನ ಬಳಸ್ತಾ ಇದ್ದಾರೆ, ಫೋಟೋಗಳನ್ನ ತೋರಿಸ್ತಾ ಇದ್ದಾರೆ. ಆದ್ರೆ ಮಕ್ಳುಗಳು ಅವ್ರ ಹೆಸರುಗಳನ್ನ ಕೇಳಿದ್ದಾರೆ, ಬಟ್ ಅವ್ರನ್ನ ನೋಡಿಲ್ಲ. ಮಕ್ಳುಗಳಿಗೆ ಫೋಟೋಗಳನ್ನ ತೋರಿಸಿ ಅವರ ಜೀವನ ಚರಿತ್ರೆಗಳನ್ನ ಹೇಳಬೇಕು, ಅವರ ಸಾಧನೆಗಳನ್ನ ಹೇಳಬೇಕು, ಅವ್ರು ಎಷ್ಟೆಲ್ಲ ಎಡರು ತೊಡರುಗಳನ್ನ ಅನುಭವಿಸಿದ್ರು ಸಾಧಿಸುವಂತಲ್ಲಿ. ನಮ್ಮ ದೇಶದ ಒಂದು ಹಿರಿಮೆಯನ್ನ ಇವತ್ತು ವಿಶ್ವದ ನಾಲ್ಕನೇ ಸ್ಥಾನದಲ್ಲಿ ಬಾಹ್ಯಾಕಾಶ ಒಂದು ಸಂಶೋಧನೆಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ತಂದು ನಿಲ್ಲಿಸ್ತಾ ಇದೆ ಅಂದ್ರೆ ಅದಕ್ಕೆ ಇವರೆಲ್ಲ ವಿಜ್ಞಾನಿಗಳ ಕೊಡುಗೆ ಬಹಳ ಮಹತ್ವಪೂರ್ಣವಾದದ್ದು. ಅವರುಗಳನ್ನ ಪರಿಚಯಿಸುವುದರಲ್ಲಿ ಶಿಕ್ಷಕರು ಹೆಚ್ಚು ಶ್ರಮವನ್ನು ವಹಿಸಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಕೆಳಗರೆ, ಈಗ ನನ್ನ ಜೊತೆ ಶಾಲೆಯ ವಿಜ್ಞಾನ ಮತ್ತು ಗಣಿತ ವಿಷಯದ ಟೀಚರ್ ಆದಂತಹ ವಾಣಿ ನಾಯಕ್ ಅವರಿದ್ದಾರೆ. ಮೇಡಮ್, ಈಗ ವಿದ್ಯಾರ್ಥಿಗಳಿಗೆ ಈ ಒಂದು ಕ್ವಿಜ್ಗೆ ಯಾವ ರೀತಿ ತಯಾರಿ ಮಾಡಿದ್ರಿ, ಮಕ್ಕಳ ರೆಸ್ಪಾನ್ಸ್ ಹೇಗಿತ್ತು ಅದನ್ನು ಹೇಳಿ.
ನಾವು ನಮ್ಮ ಶಾಲೆಯಲ್ಲಿ ನ್ಯಾಷನಲ್ ಸ್ಪೇಸ್ ಡೇ ಇದರ ಅಂಗವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಲು ಯೋಜನೆಯನ್ನು ಹಾಕಿದ್ದೆವು. ಅದರಲ್ಲಿ ಚಿತ್ರಕಲಾ ಸ್ಪರ್ಧೆ, ರಸಪ್ರಶ್ನೆ ಕಾರ್ಯಕ್ರಮ, ಮಾಡೆಲ್ ಮೇಕಿಂಗ್ ಇದರ ಬಗ್ಗೆ ಕಾರ್ಯಕ್ರಮಗಳನ್ನು ಆಲೋಚನೆ ಮಾಡಿದ್ದೆವು. ಆಮೇಲೆ ನಾವು ದಿನನಿತ್ಯದ ದಿನಗಳಲ್ಲಿ ನೋಡಿದಾಗ ಮಕ್ಕಳು ಬರೀ ಪಠ್ಯಪುಸ್ತಕ, ಅಂಕಗಳು ಅದರ ಹಿಂದೆಯೇ ಬಿದ್ದಿದ್ದಾರೆ. ಹಾಗಾಗಿ ಈಗ ನಮ್ಮ ದಿನನಿತ್ಯದ ದಿನಚರಿಯನ್ನು ನೋಡಿದಾಗ ನಮ್ಮ ದಿನನಿತ್ಯದ ಕಾರ್ಯಗಳು ಎಷ್ಟು ಸುಗಮವಾಗಿದೆ, ಅದರ ಹಿಂದೆ ಬಾಹ್ಯಾಕಾಶ ಸಂಸ್ಥೆಯ ಏನೇನು ಪರಿಶ್ರಮ ಇದೆ, ಇದರ ಬಗ್ಗೆ ನಮ್ಮ ಮಕ್ಕಳಿಗೆ, ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿದುಕೊಳ್ಳಲು ಇದೊಂದು ಸದವಕಾಶ. ಹಾಗಾಗಿ ರಸಪ್ರಶ್ನೆ ಕಾರ್ಯಕ್ರಮವನ್ನೇ ನಾವು ಹಮ್ಮಿಕೊಳ್ಳೋಣ ಎಂದು ನಮ್ಮ ವಿಜ್ಞಾನ ಶಿಕ್ಷಕಿಯರೆಲ್ಲರೂ ಸೇರಿ ತೀರ್ಮಾನಿಸಿದೆವು. ಆಮೇಲೆ ಈಗ ಎಂಟು, ಒಂಬತ್ತು, ಹತ್ತನೇ ತರಗತಿಯ ಮಕ್ಕಳನ್ನು ನಾವು ಪ್ರಥಮ ಸುತ್ತಿನಲ್ಲಿ ಒಂದು ಲಿಖಿತ ಪರೀಕ್ಷೆಯನ್ನು ಸೋಮವಾರ ಒಂದು ಲಿಖಿತ ಇಪ್ಪತ್ತು ಪ್ರಶ್ನೆಗಳನ್ನು ಒಳಗೊಂಡಂತಹ ಒಂದು ಲಿಖಿತ ಪರೀಕ್ಷೆಯನ್ನು ಕೊಟ್ಟಿದ್ದೆವು. ಅದರಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದ ಹನ್ನೆರಡು ವಿದ್ಯಾರ್ಥಿಗಳನ್ನು ನಾವು ಆಯ್ಕೆ ಮಾಡಿ ಆರು ತಂಡಗಳನ್ನಾಗಿ ಮಾಡಿಕೊಂಡಿದ್ದೆವು. ಆ ಆರು ತಂಡಗಳ ಅಂತಿಮ ಸ್ಪರ್ಧೆ ಇವತ್ತು ನಡೆಸಿಕೊಟ್ಟಿದ್ದೆವು.
ಈಗ ಕೇಳಿ ರಸಪ್ರಶ್ನೆ ಕಾರ್ಯಕ್ರಮದ ಆಯ್ದ ಭಾಗಗಳನ್ನು.
ಎಲ್ರಿಗೂ ನಮಸ್ಕಾರ. ವಿದ್ಯಾವರ್ಧಕ ಸಂಘ ಬಿ ಎಂ ಶ್ರೀ ಶಿಕ್ಷಣ ಸಂಸ್ಥೆ ಕುವೆಂಪು ನಗರ ಮೈಸೂರು ಮತ್ತು ಮೈಸೂರು ಆಕಾಶವಾಣಿಯ ಸಹಯೋಗದೊಂದಿಗೆ ವಿಶ್ವ ಬಾಹ್ಯಾಕಾಶ ಸಪ್ತಾಹ ಅಂಗವಾಗಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಕ್ವಿಜ್ ಮಾಸ್ಟರ್ ಆಗಿ ನಾನು ಜಿ ಬಿ ಸಂತೋಷ್ ಕುಮಾರ್, ಕಾರ್ಯದರ್ಶಿ, ಮೈಸೂರು ಸೈನ್ಸ್ ಫೌಂಡೇಶನ್, ಮತ್ತು ಸ್ಕೋರರ್ ಆಗಿ ವಾಣಿ ನಾಯಕ್ರವರು ಇದ್ದಾರೆ. ಮೊದಲಿಗೆ ಇದರಲ್ಲಿ ಭಾಗವಹಿಸಿರುವಂತಹ ಆರು ತಂಡಗಳ ಪರಿಚಯವನ್ನ ಮಾಡ್ಕೊಳ್ಳೋಣ. ಮೊದಲ ತಂಡ you are Rao.
My name is Anvi Vitthal And studying in ninth standard A section.
I'm Sannidhi P, studying in eighth standard.
ಎರಡನೇ ತಂಡ ಸತೀಶ್ ಧವನ್ ತಂಡ.
I'm Rakshita R of eighth standard.
I am Amok Bharadwaj G A of ninth standard.
ಮೂರನೇ ತಂಡ ಕಸ್ತೂರಿ ರಂಗನ್ ತಂಡ.
I am Parinika Gokhale of eighth standard.
Myself Prasad, I am tenth.
ನಾಲ್ಕನೇ ತಂಡ ಹೋಮಿ ಜೆ ಬಾಬಾ ತಂಡ.
My name is Sankirti S. Gowda of ninth standard.
I am Jaswant of class ten.
ಐದನೇ ತಂಡ ವಿಕ್ರಮ್ ಸಾರಾಭಾಯ್ ತಂಡ.
I am Namrata of class ten.
I am Manit A of class ninth.
ಆರನೇ ತಂಡ A P J Abdul Kalam ತಂಡ. ತಮ್ಮ ಪರಿಚಯ.
Myself Samarth of class ten. Myself Harikrishna of class eight.
ಎಲ್ರಿಗೂ ಈ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಪ್ರತಿ ಸುತ್ತಿನ ಎಲ್ಲ ವಿಚಾರಗಳನ್ನು ನಾನು ಸ್ಪಷ್ಟವಾಗಿ ನಿಮಗೆ ತಿಳಿಸ್ತೀನಿ. ಆ ಸುತ್ತಿನಲ್ಲಿರುವಂತಹ ನಿಯಮಗಳನ್ನು ತಿಳಿಸ್ತೀನಿ, ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ. ನೀವು ಉತ್ತರವನ್ನು ಹೇಳಬೇಕಾದ್ರೆ ತಂಡದಲ್ಲಿ ಇಬ್ಬರಿದ್ದೀರಿ, ಇಬ್ಬರು ಕೂಡ ಡಿಸ್ಕಸ್ ಮಾಡಿ ಒಬ್ಬರು ಮಾತ್ರ ಉತ್ತರವನ್ನು ನೀಡಿ. ಒಂದು ತಂಡ ಉತ್ತರವನ್ನು ನೀಡಬೇಕಾದ್ರೆ ಇನ್ನೊಂದು ತಂಡದವರು ಮೈಕ್ಗಳನ್ನು ಆಫ್ ಮಾಡ್ಕೊಳ್ಳಿ. ಮೊದಲ ಸುತ್ತು ಪಾಸಿಂಗ್ ಸುತ್ತು. ಈ ಸುತ್ತಿನಲ್ಲಿ ಕ್ಲಾಕ್ ವೈಸ್ ಅಂದರೆ ಪ್ರದಕ್ಷಿಣೆಯಾಗಿ ಪ್ರಶ್ನೆಗಳನ್ನು ಕೇಳ್ತಾ ಬರ್ತೀವಿ. ಮೊದಲನೇ ಪ್ರಶ್ನೆ you are Rao ತಂಡಕ್ಕೆ ಹೋಗುತ್ತೆ. ನೇರ ಪ್ರಶ್ನೆಗೆ ಹತ್ತು ಅಂಕಗಳು. You are Rao ತಂಡ ಉತ್ತರ ಹೇಳದೆ ಹೋದ್ರೆ ಅದು ಸತೀಶ್ ಧವನ್ ತಂಡಕ್ಕೆ ಪಾಸ್ ಆಗುತ್ತೆ. ಪಾಸಾದಾಗ ಸತೀಶ್ ಧವನ್ ತಂಡ ಉತ್ತರ ಹೇಳಿದ್ರೆ ಅವ್ರಿಗೂ ಕೂಡ ಹತ್ತು ಅಂಕಗಳೇ ಸಿಗತ್ತೆ. ನೇರ ಪ್ರಶ್ನೆಗೂ ಹತ್ತು ಅಂಕ, ಪಾಸಾಗಿ ಬಂದ ಪ್ರಶ್ನೆಗೂ ಕೂಡ ಹತ್ತು ಅಂಕ. ಸೊ ಹೀಗೆ ಪ್ರಾರಂಭ ಮಾಡೋಣ. ಬೆಸ್ಟ್ ಆಫ್ ಲಕ್, ಎಲ್ರಿಗೂ ಒಳ್ಳೇದಾಗ್ಲಿ. ಯೋಚನೆ ಮಾಡಿ ಸರಿಯಾದ ಉತ್ತರವನ್ನ ಕೊಡಿ ಅಂತ ಹೇಳ್ತಾ ಈಗ ನಾವು ಮೊದಲನೇ ಸುತ್ತನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ನೇರ ಪ್ರಶ್ನೆ you are Rao ತಂಡಕ್ಕೆ. When was ISRO formed? ಯಾವ ವರ್ಷದಲ್ಲಿ ಇಸ್ರೋ ಪ್ರಾರಂಭವಾಯಿತು? ಇಸ್ರೋ ನಮ್ಮ ದೇಶದ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ, ಇದು ಯಾವಾಗ ಪ್ರಾರಂಭ ಆಯಿತು?
Nineteen sixty.
ತಪ್ಪು ಉತ್ತರ. ನಾನು ಇದನ್ನ ಸತೀಶ್ ಧವನ್ ತಂಡಕ್ಕೆ ವರ್ಗಾವಣೆ ಮಾಡ್ತಾ ಇದ್ದೀನಿ.
Nineteen sixty three.
ತಪ್ಪು ಉತ್ತರ. ನಾನು ಕಸ್ತೂರಿ ರಂಗನ್ ತಂಡಕ್ಕೆ ಇದನ್ನ ವರ್ಗಾವಣೆ ಮಾಡ್ತಾ ಇದ್ದೀನಿ.
Nineteen sixty nine.
ಸರಿಯಾದ ಉತ್ತರ. ಕಸ್ತೂರಿ ರಂಗನ್ ತಂಡದವರು ಹತ್ತು ಅಂಕಗಳನ್ನ ಪಡ್ಕೊಂಡಿದ್ದಾರೆ. ಎರಡನೇ ನೇರ ಪ್ರಶ್ನೆ ಸತೀಶ್ ಧವನ್ ತಂಡಕ್ಕೆ. Which planet has the hottest surface? ಯಾವ ಗ್ರಹವು ಅತ್ಯಂತ ಹೆಚ್ಚು ಉಷ್ಣ ತಾಪಮಾನವನ್ನ ಹೊಂದಿದೆ?
Venus.
ಸರಿಯಾದ ಉತ್ತರ. ಸತೀಶ್ ಧವನ್ ತಂಡಕ್ಕೆ ನಾನು ಹತ್ತು ಅಂಕಗಳನ್ನ ನೀಡ್ತಾ ಇದ್ದೀನಿ. ಏಕೆ ಅಂತ ಹೇಳ್ತೀರಾ ಸತೀಶ್ ಧವನ್ ತಂಡದವರು? Why Venus has hottest surface?
ಗೊತ್ತಿಲ್ಲ? ಯಾರು ತಂಡದವ್ರು ಹೇಳೋರಿದ್ದೀರಾ? ಸೂರ್ಯನಿಗೆ ಬಹಳ ಹತ್ರ ಇರೋದು ಮರ್ಕ್ಯುರಿ, ಫಸ್ಟ್ ಪ್ಲಾನೆಟ್. ಎರಡನೇದು ವೀನಸ್. ಆದ್ರೆ ಹೆಚ್ಚು ಹಾಟ್ ಆಗಿರ್ಬೇಕಾಗಿರೋದು ವೀನಸ್. ವೀನಸ್ ಮರ್ಕ್ಯುರಿನ? ಮರ್ಕ್ಯುರಿ ತುಂಬಾ ಹತ್ರ ಆಗಿದೆ. ಆದ್ರೆ ವೀನಸ್ ಯಾಕೆ ತುಂಬಾ ಹಾಟ್?
ಅದರಲ್ಲಿ ಜಾಸ್ತಿ ಸಲ್ಫರ್ ಇದೆ.
ಅಲ್ಲ, ಯಾಕೆ ಅಂದ್ರೆ ವೀನಸ್ ಶುಕ್ರ ಗ್ರಹದಲ್ಲಿ ವಾತಾವರಣ ಹೆಚ್ಚಿದೆ. ಈ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಪ್ರಮಾಣ ತುಂಬಾ ಜಾಸ್ತಿ ಇದೆ. ಕಾರ್ಬನ್ ಡೈಆಕ್ಸೈಡ್ ಇದ್ರೆ ಗ್ರೀನ್ ಹೌಸ್ ಎಫೆಕ್ಟ್, ಹಸಿರು ಮನೆ ಪರಿಣಾಮ ಅಂತ ನಾವೇನ್ ಕರಿತೀವಿ, ಇದು ಹೆಚ್ಚಾಗತ್ತೆ. ಈ ಗ್ರೀನ್ ಹೌಸ್ ಎಫೆಕ್ಟ್ ಜಾಸ್ತಿ ಆಗೋದ್ರಿಂದ ಇದರ ಟೆಂಪರೇಚರ್ ತುಂಬಾ ಜಾಸ್ತಿ. ಎಷ್ಟು ಮಟ್ಟಿಗೆ ಟೆಂಪರೇಚರ್ ಅಂದ್ರೆ ಲೆಡ್ ಅಂತಹ ವಸ್ತುಗಳು ಆ ತಾಪದಲ್ಲಿ ಈಸಿಯಾಗಿ ಕರ್ಗೋಗ್ತವೆ, ಅಷ್ಟು ತಾಪ ಜಾಸ್ತಿ. ಸೊ ಸರಿಯಾದ ಉತ್ತರವನ್ನ ಕೊಟ್ಟಿದ್ದೀರಾ. ಮೂರನೇ ಪ್ರಶ್ನೆ ಕೆ ಕಸ್ತೂರಿ ರಂಗನ್ ತಂಡದವರಿಗೆ. How many planets of the solar system have moons? ನಮ್ಮ ಸೌರಮಂಡಲದಲ್ಲಿರುವ ಗ್ರಹಗಳಲ್ಲಿ ಎಷ್ಟು ಗ್ರಹಗಳಿಗೆ ಮೂನ್ಸ್ ಇದೆ? ನಾವು ನಮ್ಮ ಭೂಮಿಗೆ ಮಾತ್ರ ಚಂದ್ರ ಇದ್ದಾನೆ ಅಂತ ಅನ್ಕೊಂಡಿದೀವಿ, ನ್ಯಾಚುರಲ್ ಸ್ಯಾಟಲೈಟ್. ಸೊ ಬೇರೆ ಗ್ರಹಗಳಿಗೂ ಕೂಡ ಸ್ವಾಭಾವಿಕ ಉಪಗ್ರಹಗಳು ಇವೆ. ಆದ್ರಿಂದ ಎಷ್ಟು ಗ್ರಹಗಳಿಗೆ ಉಪಗ್ರಹಗಳು ಇವೆ? How many planets of the solar system have moons?
Six.
Right answer. Kasturi Rangan ತಂಡದವರಿಗೆ ಹತ್ತು ಅಂಕಗಳನ್ನ ನೀಡ್ತಾ ಇದ್ದೀನಿ. ಯಾವ್ಯಾವ್ದು ಅಂತ ಹೇಳ್ಬೋದಾ?
Mercury ಮತ್ತು ವೀನಸ್ಗಿಲ್ಲ.
Okay,
Earth, Mars, Jupiter, Saturn, Uranus, Neptune.
very good, very good, ಸರಿಯಾದ ಉತ್ತರ. ಯಾವ ಪ್ಲಾನೆಟ್ಗೆ ಅತಿ ಹೆಚ್ಚು ಮೂನ್ಸ್ ಇದೆ ಹೇಳ್ಬೋದಾ?
ಜುಪಿಟರ್.
ಅಲ್ಲ, ಜುಪಿಟರ್ಗೆ ಎಷ್ಟಿದೆ? ಗುರುಗ್ರಹಕ್ಕೆ ತೊಂಬತ್ತೈದು, ನೈಂಟಿ ಫೈವ್. ಆದ್ರೆ ಇನ್ನೊಂದು ಗ್ರಹ ಇದೆ ಜಾಸ್ತಿ ಇರುವಂಥದ್ದು, ಅತಿ ಹೆಚ್ಚು ಉಪಗ್ರಹಗಳನ್ನು ಹೊಂದಿರುವಂಥದ್ದು, ಹೇಳ್ಬೋದಾ? Saturn, right answer. ಅದಕ್ಕೇನು ಮಾರ್ಕ್ಸ್ ಇಲ್ಲ, ಇದು ಕುತೂಹಲಕ್ಕೆ ಕೇಳಿದಂತಹ ಪ್ರಶ್ನೆ. ಸೊ ಕಸ್ತೂರಿ ರಂಗನ್ ತಂಡದವರಿಗೆ ಹತ್ತು ಅಂಕವನ್ನ ನೀಡಿದ್ದೀನಿ. ಸ್ಯಾಟ್ರನ್ಗೆ ಒನ್ ಫಾರ್ಟಿ ಸಿಕ್ಸ್, ನೂರ ನಲ್ವತ್ತಾರು ಚಂದ್ರಗಳು. ಎಷ್ಟು ಚೆನ್ನಾಗಿರುತ್ತಲ್ವಾ? ನಮ್ಮ ಭೂಮಿ ಮೇಲೆ ನಿಂತ್ಕೊಂಡ್ರೆ ಬರೀ ಒಂದ್ ಚಂದ್ರ. ನೀವೇನಾದ್ರೂ ಸ್ಯಾಟ್ರನ್ಗೆ ಹೋದ್ರೆ, ಸ್ಯಾಟ್ರನ್ ಏನು ಶನಿಗ್ರಹ, ಶನಿಗ್ರಹದಲ್ಲಿ ಹೋಗಿ ನಿಂತ್ಕೊಂಡ್ರೆ ನೂರ ನಲ್ವತ್ತಾರು ಚಂದ್ರನ ಆಕಾಶದಲ್ಲಿ ನೋಡ್ಬೋದು, ಅದ್ಭುತವಾಗಿರುತ್ತೆ. ಸೊ ಈ ಸುತ್ತು ಮುಕ್ತಾಯ ಆಗಿದೆ. ಎರಡನೇ ಸುತ್ತನ್ನ ನಾವು ಪ್ರಾರಂಭ ಮಾಡೋಣ. ಈ ಸುತ್ತಿನ ಅಂತ್ಯಕ್ಕೆ ತಂಡಗಳು ಪಡೆದಿರುವ ಅಂಕಗಳನ್ನ ವಾಣಿ ನಾಯಕ್ ಮೇಡಮ್ ಅವರು ಹೇಳ್ತಾ ಇದ್ದಾರೆ.
ಹೋಮಿ ಜೆ ಬಾಬಾ ತಂಡದವರು ಇಪ್ಪತ್ತು ಅಂಕಗಳನ್ನು ಗಳಿಸಿದ್ದಾರೆ. ಕಸ್ತೂರಿ ರಂಗನ್ ತಂಡದವರು ಇಪ್ಪತ್ತು ಅಂಕಗಳನ್ನು ಗಳಿಸಿದ್ದಾರೆ. ಸತೀಶ್ ಧವನ್ ತಂಡದವರು ಹತ್ತು ಅಂಕಗಳನ್ನು ಗಳಿಸಿದ್ದಾರೆ. ಇನ್ನು ಮೂರು ತಂಡದವರು ಇನ್ನೂ ಅವರ ಖಾತೆಯನ್ನು ತೆರೆದಿಲ್ಲ. ಶುಭವಾಗಲಿ.
ಇನ್ನು ಸುತ್ತುಗಳು ಬಾಕಿ ಇರೋದ್ರಿಂದ ಮುಂದಿನ ಸುತ್ತುಗಳಲ್ಲಿ ಹೆಚ್ಚು ಅಂಕಗಳನ್ನ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಏನು ಎದುರು ಅವಶ್ಯಕತೆ ಇಲ್ಲ. ಸೊ ಮುಂದಿನ ಸುತ್ತು passing round, anti clockwise direction, ಇದು ಅಪ್ರದಕ್ಷಿಣೆ ದಿಕ್ಕಿನಲ್ಲಿ ಬರುತ್ತೆ. ಸೊ ಮೊದಲನೇ ನೇರ ಪ್ರಶ್ನೆ A P J Abdul Kalam ತಂಡಕ್ಕೆ ಶುರುವಾಗುತ್ತೆ. ಈ ಸುತ್ತಿನಲ್ಲೂ ಕೂಡ ನೇರ ಪ್ರಶ್ನೆಗೆ ಹತ್ತು ಅಂಕ, ಪಾಸ್ ಆಗಿ ಬಂದ ಪ್ರಶ್ನೆಗೂ ಕೂಡ ಹತ್ತು ಅಂಕಗಳೇ ಇರುತ್ತೆ. ಸೊ ಮೊದಲ ಪ್ರಶ್ನೆಯನ್ನ ನಾವು A P J Abdul Kalam ತಂಡಕ್ಕೆ ಕೇಳ್ತಾ ಇದ್ದೀವಿ.
What is the name of ISRO's human space flight programme? ISRO ಮನುಷ್ಯನನ್ನ ಬಾಹ್ಯಾಕಾಶಕ್ಕೆ ಕಳಿಸಬೇಕು ಅಂತ ಒಂದು ಯೋಜನೆಯನ್ನ ಹಾಕೊಂಡಿದೆ. ಆ ಯೋಜನೆಯ ಹೆಸರೇನು? ನೇಮ್ ಆಫ್ the program ಗೊತ್ತಿಲ್ಲ. ವಿಕ್ರಮ್ ಸಾರಾಭಾಯ್ ತಂಡಕ್ಕೆ ಇದನ್ನ ನಾನು ವರ್ಗಾವಣೆ ಮಾಡ್ತಾ ಇದ್ದೀನಿ.
Gaganyaan.
Very good, right answer. Vikram Sarabhai ತಂಡಕ್ಕೆ ಹತ್ತು ಅಂಕಗಳನ್ನ ನೀಡ್ತಾ ಇದ್ದೀವಿ. ಗಗನ್ಯಾನ್ ಯಾವಾಗ ಆಗ್ತಾ ಇದೆ ಗೊತ್ತಾ ಈ ಪ್ರಾಜೆಕ್ಟ್? ಟ್ವೆಂಟಿ ಟ್ವೆಂಟಿ ಫೈವ್, ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮನುಷ್ಯನನ್ನ ಬಾಹ್ಯಾಕಾಶಕ್ಕೆ ಕಳಿಸುವಂತ ಅತ್ಯಂತ ದೊಡ್ಡ ಯೋಜನೆ ನಮ್ಮ ಇಸ್ರೋ ಸಂಸ್ಥೆ ಹಮ್ಮಿಕೊಂಡಿದೆ. ಈಗ ಆಲ್ರೆಡಿ ಅದರ ತಯಾರಿ ನಡೆದಿದೆ. ಸೊ ಮುಂದಿನ ಪ್ರಶ್ನೆ ವಿಕ್ರಮ್ ಸಾರಾಭಾಯ್ ತಂಡಕ್ಕೆ ಎರಡನೇ ಪ್ರಶ್ನೆ. Which ISRO mission launched one nought four one nought four satellites in a single flight? So ಒಂದೇ ಫ್ಲೈಟ್ ಅಲ್ಲಿ ನೂರ ನಾಲ್ಕು ಉಪಗ್ರಹಗಳನ್ನ ಉಡಾವಣೆ ಮಾಡಿದಂತಹ ಕೀರ್ತಿ ಭಾರತದ ಇಸ್ರೋಗೆ ಸಲ್ಲುತ್ತೆ. ಆ ರಾಕೆಟ್ನ ಹೆಸರೇನು?
G S L V.
ಅಲ್ಲ, ತಪ್ಪು ಉತ್ತರ. ನಾನು ಹೋಮಿ ಬಾಬಾ ತಂಡಕ್ಕೆ ಇದನ್ನ ವರ್ಗಾವಣೆ ಮಾಡ್ತಾ ಇದ್ದೀನಿ. ಸಮಯ ಇರೋದಿಲ್ಲ, ಪಾಸ್ ಮಾಡ್ಲಾ? ಪಾಸ್ ಮಾಡ್ತಾ ಇದ್ದೀನಿ. ಕಸ್ತೂರಿ ರಂಗನ್ ತಂಡಕ್ಕೆ ಗೊತ್ತಿಲ್ಲ. ಸತೀಶ್ ಧವನ್ ತಂಡಕ್ಕೆ ವರ್ಗಾವಣೆ ಮಾಡ್ತಾ ಇದ್ದೀನಿ.
P S L V.
P S L V ಅನ್ನೋದು ಒಂದು ರಾಕೆಟ್ ಹೆಸರಾಗತ್ತೆ, ಜಿ ಎಸ್ ಎಲ್ ವಿ ಅನ್ನೋದು ರಾಕೆಟ್ ಆಗತ್ತೆ. ಆದ್ರೆ ಅದಕ್ಕೆ ಒಂದು ಕೋಡ್ ಇರುತ್ತೆ, ಎಷ್ಟನೇದು ಯಾವಾಗ್ಲಿದು ಅನ್ನೋದು ಒಂದಿರುತ್ತೆ, ಅದನ್ನು ಹೇಳಬೇಕು.
M K three.
ಅಲ್ಲ, ತಪ್ಪು ಉತ್ತರ. You are Rao.
L V three.
ಅಲ್ಲ, ತಪ್ಪು ಉತ್ತರ. ಅಬ್ದುಲ್ ಕಲಾಂ ತಂಡಕ್ಕೆ ವರ್ಗಾವಣೆ ಮಾಡ್ತಾ ಇದ್ದೀನಿ. ಸೊ ಸರಿಯಾದ ಉತ್ತರವನ್ನ ಹೇಳೋಣ. P S L V C thirty seven polar satellite launching ವೆಹಿಕಲ್ನೇ ಬಳಸಿದ್ದು ನಾವು, ಜಿ ಎಸ್ ಎಲ್ ವಿ ಅಲ್ಲ. ಜಿ ಎಸ್ ಎಲ್ ವಿ ಬಳಸುವಂಥದ್ದೇ ಬೇರೆ, ಪಿ ಎಸ್ ಎಲ್ ವಿ ಬಳಸೋದೇ ಬೇರೆ. ನಾವು ಈ ಪೋಲಾರ್ ರೀಜನ್ಗೆ ಸೇರಿಸುವಂಥದ್ದು. ಇದರಲ್ಲಿ ಅಮೆರಿಕಾದ ಸಾಕಷ್ಟು ಉಪಗ್ರಹಗಳು ನಮ್ಮಲ್ಲಿತ್ತು, ಮತ್ತೆ ಎಲ್ಲವೂ ಕೂಡ ನೂರ ನಾಲ್ಕು ಉಪಗ್ರಹಗಳು ಅತ್ಯಂತ ಯಶಸ್ವಿಯಾಗಿ ಕಕ್ಷೆಯಲ್ಲಿ ಸೇರಿಸುವಲ್ಲಿ ಭಾರತದ ಇಸ್ರೋ ಅತ್ಯಂತ ಮಹತ್ವಪೂರ್ಣವಾದ ಕೆಲಸವನ್ನ ಮಾಡ್ತು. ಇಡೀ ವಿಶ್ವವೇ ಬೆರಗಾಗಿ ಭಾರತವನ್ನ ನೋಡುವಂತ ಒಂದು ದೊಡ್ಡ ಯೋಜನೆ ಇದಾಗಿತ್ತು. ಮುಂದಿನ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ ಹೋಮಿ ಜೆ ಬಾಬಾ ತಂಡಕ್ಕೆ. Which ISRO mission aims to study the sun?
Aditya L V.
Aditya L one is the right answer. Homi J Bhabha ತಂಡಕ್ಕೆ ಹತ್ತು ಅಂಕಗಳನ್ನ ನಾನು ನೀಡ್ತಾ ಇದ್ದೀನಿ. ಸೊ ಈ ಎರಡನೇ ಸುತ್ತು ಮುಕ್ತಾಯಗೊಂಡಿದೆ. ಎರಡನೇ ಸುತ್ತಿನ ಅಂತ್ಯಕ್ಕೆ ತಂಡಗಳು ಪಡೆದಿರುವಂತಹ ಅಂಕಗಳನ್ನ ಮೇಡಮ್ ಅವರು ಹೇಳ್ತಾರೆ.
ಎರಡನೇ ಸುತ್ತಿನ ಅಂತ್ಯದಲ್ಲಿ ಮೊದಲನೇ ಸುತ್ತು, ಎರಡನೇ ಸುತ್ತು ಎರಡರ ಮೊತ್ತ ಹೇಳುತ್ತಿದ್ದೇನೆ. ಹೋಮಿ ಜೆ ಬಾಬಾ ತಂಡದವರು ಮೂವತ್ತು ಅಂಕಗಳನ್ನು ಪಡೆದಿದ್ದಾರೆ. ವಿಕ್ರಮ್ ಸಾರಾಭಾಯ್ ತಂಡದವರು ಮೂವತ್ತು ಅಂಕಗಳನ್ನು ಪಡೆದಿದ್ದಾರೆ.
ಕಸ್ತೂರಿ ರಂಗನ್ ತಂಡದವರು ಇಪ್ಪತ್ತು ಅಂಕಗಳನ್ನು ಪಡೆದಿದ್ದಾರೆ. ಸತೀಶ್ ಧವನ್ ತಂಡದವರು ಇಪ್ಪತ್ತು ಅಂಕಗಳನ್ನು ಪಡೆದಿದ್ದಾರೆ.
ಮೂರನೇ ಸುತ್ತು ಬಹಳ ಸುಲಭವಾದ ಸುತ್ತು. ಇದು ಅಬ್ರಿವೇಷನ್ಸ್. ಸೊ ಎಕ್ಸ್ಪ್ಯಾನ್ಷನ್ ರೌಂಡ್ ಅಂತ ಕರಿತೀನಿ ನಾನು ಇದನ್ನ. ಸೊ ಅಬ್ರಿವೇಷನ್ಸ್ ಇರುತ್ತೆ, ಅದನ್ನ ಎಕ್ಸ್ಪ್ಯಾಂಡ್ ಮಾಡೋದು ಬಹಳ ಸುಲಭ. ಎಲ್ಲವೂ ಕೂಡ ನಮ್ಮ ಇಸ್ರೋಗೆ ಮತ್ತೆ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತದ್ದೇ ಆಗಿರುತ್ತೆ. ಇದು ಪಾಸ್ ಆಗೋದಿಲ್ಲ. ಒಬ್ರು ಹೇಳಲಿಲ್ಲ ಅಂದ್ರೆ ಎರಡನೇ ತಂಡಕ್ಕೆ ಪಾಸ್ ಆಗೋದಿಲ್ಲ. ನೇರ ಪ್ರಶ್ನೆಗೆ ಹತ್ತು ಅಂಕಗಳು, ತಪ್ಪಾದ ಉತ್ತರವನ್ನ ನೀಡಿದ್ರೆ ಮೈನಸ್ ಐದು ಅಂಕಗಳು. ಮೊದಲನೇ ಪ್ರಶ್ನೆ you are Rao ತಂಡಕ್ಕೆ. Expand I R N S S. I R N S S ಹೇಳ್ಬೋದಾ you are Rao ತಂಡದವರು? ಪ್ರಯತ್ನ ಪಡಿ, ಆದರೆ ಯೋಚನೆ ಮಾಡಿ ಪ್ರಯತ್ನ ಪಡಿ. ನೆಗೆಟಿವ್ ಮಾರ್ಕಿಂಗ್ ಇದೆ, ಮೈನಸ್ ಐದು ಅಂಕಗಳು ಕಳ್ಕೋಬೇಕಾಗತ್ತೆ. ಓಕೆ, ಸರಿಯಾದ ಉತ್ತರವನ್ನು ನಾನೇ ಹೇಳ್ತೀನಿ. Indian Regional Navigation Satellite System. ಮುಂದಿನ ನೇರ ಪ್ರಶ್ನೆ ಸತೀಶ್ ಧವನ್ಗೆ. Expand I I R S ಹೇಳ್ತೀರಾ? ಇಲ್ಲ, ಯಾವ ತಂಡಗಳು ಹೇಳ್ತಾ ಇಲ್ಲ, ಹಾಗಾಗಿ ನಾನೇ ಇದರ ಉತ್ತರವನ್ನ ಹೇಳ್ತೀನಿ. Indian Institute of Remote Sensing. Indian Institute of Remote Sensing ಇದು ನಮ್ಮ ಇಸ್ರೋನ ಅಂಗಸಂಸ್ಥೆ. ಇದು ಡೆಹ್ರಾಡೂನಲ್ಲಿದೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಈ ಸಂಸ್ಥೆ ಪ್ರಾರಂಭ ಆಯಿತು. ಸೊ ಮುಂದಿನ ನೇರ ಪ್ರಶ್ನೆ ಕಸ್ತೂರಿ ರಂಗನ್ ತಂಡಕ್ಕೆ. Expand U R S C ಹೇಳ್ಬೋದಾ? ಸೊ ಕಸ್ತೂರಿ ರಂಗನ್ ತಂಡದವರು ಹೇಳ್ತಾ ಇಲ್ಲ. ಬೇರೆ ಯಾರಾದ್ರೂ ತಂಡದವ್ರು ಪ್ರಯತ್ನ ಪಡ್ಬೋದಾ? ಅಂಕಗಳಿರೋದಿಲ್ಲ. You are Rao satellite centre ಇದು ನಮ್ಮ ಬೆಂಗಳೂರಿನಲ್ಲಿದೆ. ನಮ್ಮ ದೇಶದ ಎಲ್ಲ ಉಪಗ್ರಹಗಳು ತಯಾರಾಗುವಂತಹ ಬಹಳ ಮುಖ್ಯವಾದಂಥ ಕೇಂದ್ರ ಬೆಂಗಳೂರಿನಲ್ಲಿದೆ. ಅದರ ಹೆಸರು U R Rao satellite centre. U R ಅಂದ್ರೆ ಎಕ್ಸ್ಪ್ಯಾನ್ಷನ್ ಗೊತ್ತಾ? ನಮ್ಮ ಕನ್ನಡದವರು you are Rao ಅವರು ಬಹಳ ಹೆಮ್ಮೆ ಪಡಬೇಕು ನಾವು. ಉಡುಪಿ ರಾಮಚಂದ್ರ ರಾವ್, ಬಹಳ ಖುಷಿಯಾಗತ್ತೆ. ಉಡುಪಿ ರಾಮಚಂದ್ರ ರಾವ್ ಅವರು ಇಸ್ರೋನ ಅಧ್ಯಕ್ಷರಾಗಿದ್ದು ಅತ್ಯಂತ ಉನ್ನತವಾದಂತಹ ಸಾಧನೆಗಳನ್ನ ಇಸ್ರೋನಲ್ಲಿ ಮಾಡಿದ್ದಾರೆ. ನಮ್ಮ ಕನ್ನಡಿಗರು ಅನ್ನೋದು ಬಹಳ ಹೆಮ್ಮೆ ಪಡುವಂತ ವಿಚಾರ. ಆದ್ರಿಂದ ಬೆಂಗಳೂರಿನಲ್ಲಿರೋ ಸ್ಯಾಟಲೈಟ್ ಸೆಂಟರ್ಗೆ ಅವರ ಹೆಸರನ್ನೇ ಕೂಡ ಇಟ್ಟಿದ್ದಾರೆ. ಈ ಸುತ್ತು ಮುಕ್ತಾಯ ಆಗ್ತಾ ಇದೆ. ಈ ಸುತ್ತಿನ ಕಡೆಗೆ ವಿದ್ಯಾರ್ಥಿಗಳು ಪಡೆದಂತಹ ಅಂಕಗಳನ್ನ ಮೇಡಮ್ ಅವರು ಹೇಳ್ತಾರೆ.
ಈ ಸುತ್ತಿನಲ್ಲಿ ಕೇವಲ ಒಂದು ತಂಡದವರು ಹತ್ತು ಅಂಕಗಳನ್ನು ಪಡೆದಿದ್ದಾರೆ, ಹೋಮಿ ಜೆ ಬಾಬಾ ತಂಡದವರು. ಈ ಸುತ್ತಿನ ಅಂತ್ಯದಲ್ಲಿ ಹೋಮಿ ಜೆ ಬಾಬಾ ತಂಡದವರು ನಲವತ್ತು ಅಂಕಗಳನ್ನು, ವಿಕ್ರಮ್ ಸಾರಾಭಾಯಿ ತಂಡದವರು ಮೂವತ್ತು ಅಂಕಗಳನ್ನು, ಕಸ್ತೂರಿ ರಂಗನ್ ತಂಡದವರು ಇಪ್ಪತ್ತು ಅಂಕಗಳನ್ನು, ಸತೀಶ್ ಧವನ್ ತಂಡದವರು ಇಪ್ಪತ್ತು ಅಂಕಗಳನ್ನು ಗಳಿಸಿದ್ದಾರೆ.
ಈಗ ನಾವು ನಾಲ್ಕನೇ ಸುತ್ತಿಗೆ ಬರ್ತಾ ಇದ್ದೀವಿ. ಈ ನಾಲ್ಕನೇ ಸುತ್ತು ಪಿಕ್ಚರ್ ರೌಂಡ್. ಸೊ ಇಲ್ಲಿ ವಿಜುವಲ್ ರೌಂಡ್ ಇದು. ಇದರಲ್ಲಿ ಕೆಲವು ಪಿಕ್ಚರ್ಗಳನ್ನ ನಿಮಗೆ ತೋರಿಸಲಾಗತ್ತೆ. ಇದು ಕೂಡ ಪಾಸ್ ಇಲ್ಲ, ಒಬ್ಬರಿಂದ ಒಬ್ಬರಿಗೆ ಪಾಸ್ ಆಗೋದಿಲ್ಲ. ನೇರ ಪ್ರಶ್ನೆಗೆ ಹತ್ತು ಅಂಕಗಳು, ತಪ್ಪು ಉತ್ತರಕ್ಕೆ ಮೈನಸ್ ಐದು ಅಂಕಗಳು. ಹಾಗಾಗಿ ಯೋಚನೆ ಮಾಡಿ ಸರಿಯಾದ ಉತ್ತರವನ್ನ ನೀವು ನೋಡಬೇಕಾಗತ್ತೆ. ಸೊ ಮುಂದಿನ ಪ್ರಶ್ನೆ ಹೋಮಿ ಜೆ ಬಾಬಾ ತಂಡಕ್ಕೆ. ನೇಮ್ the satellite, ಈ ಉಪಗ್ರಹ ಯಾವುದು?
Mangalyaan.
Mangalyaan ಅನ್ನೋದು ಪ್ರಾಜೆಕ್ಟ್ನ ಹೆಸರು, ನಾನು ಕೇಳ್ತಾ ಇರೋದು ಉಪಗ್ರಹದ ಹೆಸರು.
Mars Orbiter. Mars Orbiter Mission Mom.
ಮೊದಲು ತಪ್ಪನ್ನ ಹೇಳಿ ಎರಡನೇ ಸಲ ಸರಿ ಹೇಳಿದಿರಿ. Mars Orbiter is the right answer. ಅದು ಮಾರ್ಸ್ ಆರ್ಬಿಟರ್. ಈ ಚಿತ್ರನ ನೀವು ಒಂದ್ ಕಡೆ ನೋಡ್ತೀರಾ, ಎಷ್ಟು ಫೇಮಸ್ ಚಿತ್ರ ಇದು ಅಂತ ಅನ್ನೋದಾದ್ರೆ ನೀವೆಲ್ಲಿ ನೋಡ್ತೀರಾ ಗೊತ್ತಾ? ನಿಮ್ ಕರೆನ್ಸಿನಲ್ಲಿದೆ ಗೊತ್ತಾ? ನೋಟು, ನಿಮ್ ನೋಟ್ ಮೇಲಿದೆ ಇದು. ಯಾವ ನೋಟ್ ಮೇಲೆ? ಎರಡು ಸಾವಿರ ರೂಪಾಯಿ ನೋಟಿನಲ್ಲಿ ಹಿಂದ್ಗಡೆ ಇದು ಮುದ್ರಣ ಆಗಿದೆ. ನಮ್ಮ ದೇಶದ ಹೆಮ್ಮೆ ಮಂಗಳಯಾನ ಮೊದಲ ಪ್ರಯತ್ನದಲ್ಲೇ ಅತ್ಯಂತ ಸಕ್ಸಸ್ ಅನ್ನ ಪಡ್ಕೊಂಡಂತಹ ಒಂದು, ಇಡೀ ವಿಶ್ವವೇ ಭಾರತದ ಕಡೆಗೆ ಅತಿ ಕಡಿಮೆ ದುಡ್ಡಿನಲ್ಲಿ ಮೊದಲ ಪ್ರಯತ್ನದಲ್ಲಿ ಭಾರತ ಇದನ್ನ ಸಕ್ಸಸ್ ಪಡ್ಕೊಂಡಿದೆ ಅಂತ ಹೇಳಿ ಇಡೀ ವಿಶ್ವ ನಮ್ಮ ಕಡೆ ನೋಡೋಂಗಾಯ್ತು. ಇದು ನಮ್ಮ ಹೆಮ್ಮೆಯ ಪ್ರತೀಕ ಅಂತ ಹೇಳಿ ಎರಡ್ ಸಾವಿರ ರೂಪಾಯಿ ನೋಟ್ನ ಹಿಂಭಾಗ ಇದರ ಚಿತ್ರ ಇದೆ. ಮುಂದಿನ ಪ್ರಶ್ನೆ ವಿಕ್ರಮ್ ಸಾರಾಭಾಯಿ ತಂಡಕ್ಕೆ. ಹೂ ಆಮ್ I, ನಾನ್ಯಾರು? ವಿಕ್ರಮ್ ಸಾರಾಭಾಯಿ ಅವರ ತಂಡದವರಿಗೆ ಯಾರು ಈ ವಿಜ್ಞಾನಿ? ನಿಮ್ಮ ಎದುರುಗಡೆನೆ ಇದೆ ಪ್ರೊಫೆಸರ್ ಸತೀಶ್ ಧಾವನ್. ಸೊ ಮುಂದಿನ ಪ್ರಶ್ನೆ ಅಬ್ದುಲ್ ಕಲಾಂ ತಂಡಕ್ಕೆ. ವೆರಿ ಫೇಮಸ್ ಫೋಟೋ, ನೀವೆಲ್ಲರೂ ನೋಡಿರ್ತೀರಿ. ಈ ಚಿತ್ರದಲ್ಲಿ ಇರುವಂತಹ ರೋಬಾಟ್ನ ಹೆಸರೇನು? Name this robot. A P J Abdul Kalam ತಂಡಕ್ಕೆ ಈ ಸುತ್ತಿನ ಕಡೆ ಪ್ರಶ್ನೆ.
Mangalyaan space.
ತಪ್ಪು ಉತ್ತರ, ಮೈನಸ್ ಐದು ಅಂಕಗಳು. ಇದು ಕ್ಯೂರಿಯಾಸಿಟಿ. ಈ ಸುತ್ತಿನ ಕಡೆಗೆ ಯಾವ ಯಾವ ತಂಡಗಳು ಎಷ್ಟು ಅಂಕಗಳು ಪಡೆದಿದ್ದಾರೆ ನೋಡೋಣ.
ಈ ಸುತ್ತಿನ ಅಂತ್ಯದಲ್ಲಿ you are Rao ತಂಡದವರು ಹತ್ತು ಅಂಕಗಳನ್ನು, ಸತೀಶ್ ಧವನ್ ತಂಡದವರು ಮೂವತ್ತು ಅಂಕಗಳನ್ನು, ಕಸ್ತೂರಿ ರಂಗನ್ ತಂಡದವರು ಇಪ್ಪತ್ತು ಅಂಕಗಳನ್ನು, ವಿಕ್ರಮ್ ಸಾರಾಭಾಯಿ ತಂಡದವರು ಮೂವತ್ತು ಅಂಕಗಳನ್ನು, ಹೋಮಿ ಜೆ ಬಾಬಾ ತಂಡದವರು ಐವತ್ತು ಅಂಕಗಳನ್ನು ಗಳಿಸಿದ್ದಾರೆ.
ಈಗ ಕಡೆಯ ಸುತ್ತು, ಈ ಸುತ್ತು ಕೂಡ ಪಿಕ್ಚರ್ ರೌಂಡ್ ಆಗಿರುತ್ತೆ. ಈಗ ಇದು ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್, ಅಪ್ರದಕ್ಷಿಣೆಯಾಗಿ ಬರುತ್ತೆ. ವಿಕ್ರಮ್ ಸಾರಾಭಾಯಿ ತಂಡಕ್ಕೆ ಚಿತ್ರವನ್ನ ಗಮನಿಸಿ. Name this nebula. Name this nebula. ನೆಬುಲಾದಲ್ಲಿ ಬೇರೆ ಬೇರೆ ರೀತಿಯ ನೆಬುಲಾಗಳಿವೆ, ಅದರಲ್ಲಿ ಇದು ಒಂದು ಟೈಪು. ಇದು ಯಾವ ರೀತಿಯ ನೆಬುಲಾ ಗೊತ್ತಿಲ್ಲ? What is nebula? ಯಾರಿಗಾರು ಗೊತ್ತಿದೆಯಾ ನೆಬುಲಾ ಅಂದ್ರೆ ಏನು ಅಂತ? ಇಲ್ಲಿ ನಕ್ಷತ್ರಗಳು ಹುಟ್ಟುತ್ತವೆ, ಆರಿಜಿನ್ ಆಫ್ Stars, ಸ್ಟಾರ್ಸ್ಗಳು ಹುಟ್ಟುವಂತ ಒಂದು ಜಾಗ ನೆಬುಲಾ.
Of universe.
ಅದರಲ್ಲಿ ಟೈಪ್ಸ್ ಆಫ್ ನೆಬುಲಾ ಇದೆ. ಈ ಪರ್ಟಿಕ್ಯುಲರ್ ನೆಬುಲಾ ನಿಮ್ಗೆ ಏನ್ ತೋರಿಸಿದ್ರು ಅದು ಕ್ರ್ಯಾಬ್ ನೆಬುಲಾ.
So next Homi J Bhabha ತಂಡಕ್ಕೆ ಹೋಗೋಣ. ನೇಮ್ the scientist ಹೇಳ್ಬೋದಾ?
Homi J. Bhabha.
ತಪ್ಪು ಉತ್ತರ. ನಮ್ಮ ಕರ್ನಾಟಕದವರು, ಇಸ್ರೋನ ಅಧ್ಯಕ್ಷ ಆಗಿದ್ದವರು, ಪ್ರೆಸಿಡೆಂಟ್ ಆಗಿದ್ದವರು A S Kiran Kumar. So ಈ ಸುತ್ತಿನ ಕಡೆಯ ಪ್ರಶ್ನೆ you are Rao ತಂಡದವರಿಗೆ, ಈ ವಿಜ್ಞಾನಿ ಯಾರು ಗೊತ್ತಿದೆಯಾ? ನಿಮ್ಮ ಎದುರುಗಡೆ ಇದ್ದಾರೆ ಆ ಕಡೆ,
Vikram Sarabhai.
Vikram Sarabhai.
Doctor Vikram Sarabhai. ಇಸ್ರೋವನ್ನ ಪ್ರಾರಂಭ ಮಾಡಿದಂತಹ ವಿಜ್ಞಾನಿ. ಎಲ್ಲರೂ ಒಳ್ಳೆ ಪ್ರಯತ್ನ ಮಾಡಿದ್ದೀರಾ. ಎಲ್ಲ ಸುತ್ತುಗಳು ಮುಕ್ತಾಯ ಆಗಿವೆ. ಈ ಸುತ್ತಿನ ಕಡೆಗೆ ತಂಡಗಳು ಪಡೆದಂತ ಅಂಕಗಳನ್ನ ಮೇಡಮ್ ಅವರು ಹೇಳ್ತಾರೆ.
ಐದು ಸುತ್ತಿನ ಅಂಕಗಳು ಈ ರೀತಿ ಇದೆ. ಟೀಮ್ you are Rao ಅವರು ಹತ್ತು ಅಂಕಗಳನ್ನು, ಸತೀಶ್ ಧವನ್ ತಂಡದವರು ಮೂವತ್ತು ಅಂಕಗಳನ್ನು, ಕಸ್ತೂರಿ ರಂಗನ್ ತಂಡದವರು ಹದಿನೈದು ಅಂಕಗಳನ್ನು, ಹೋಮಿ ಜೆ ಬಾಬಾ ತಂಡದವರು ಐವತ್ತು ಅಂಕಗಳನ್ನು, ವಿಕ್ರಮ್ ಸಾರಾಭಾಯಿ ತಂಡದವರು ಮೂವತ್ತು ಅಂಕಗಳನ್ನು, A P J Abdul Kalam ತಂಡದವರು ಐದು ಅಂಕಗಳನ್ನು ಪಡೆದಿದ್ದಾರೆ. ಇಲ್ಲಿ ಎರಡು ತಂಡಗಳ ಮಧ್ಯೆ ಟೈ ಆಗಿದೆ. ಹಾಗಾಗಿ ಇನ್ನೊಂದು ಸುತ್ತನ್ನು ನಾವು ನಡೆಸಲಿದ್ದೇವೆ. ಮೊದಲನೆಯ ಸ್ಥಾನದಲ್ಲಿ ಹೋಮಿ ಜೆ ಬಾಬಾ ತಂಡದವರು ಇದ್ದಾರೆ. ವಿಕ್ರಮ್ ಸಾರಾಭಾಯಿ ತಂಡದವರು ಹಾಗೂ ಸತೀಶ್ ಧವನ್ ತಂಡದವರಲ್ಲಿ ಟೈ ಆಗಿದೆ.
ಹೋಮಿ ಜೆ ಬಾಬಾ ತಂಡ ಮೊದಲನೇ ಸ್ಥಾನವನ್ನ ಪಡ್ಕೊಂಡಿದ್ದಾರೆ, ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಇನ್ನ ಎರಡನೇ ಸ್ಥಾನಕ್ಕೆ ವಿಕ್ರಮ್ ಸಾರಾಭಾಯಿ ಮತ್ತು ಸತೀಶ್ ಧವನ್, ಇವೆರಡಕ್ಕೆ ಟೈ ಆಗಿದೆ. ಎರಡರಲ್ಲಿ ಒಂದು ಎರಡನೇ ಸ್ಥಾನವನ್ನ ಪಡ್ಕೊಳ್ತಾರೆ, ಇನ್ನೊಂದು ಮೂರನೇ ಸ್ಥಾನ ಪಡ್ಕೋಬೇಕು. ಇವೆರಡು ತಂಡಕ್ಕೆ ಮಾತ್ರ ಮೈಕನ್ನ ಇಟ್ಕೊಳ್ಳಿ. ಮೊದಲು ಯಾರು ಉತ್ತರವನ್ನ ಕೊಡ್ತೀರಿ ಅವರು ಎರಡನೇ ಸ್ಥಾನಕ್ಕೆ ಹೋಗ್ತೀರಿ. ತಪ್ಪು ಉತ್ತರ ಕೊಟ್ರೆ ಅವ್ರು ಮೂರನೇ ಸ್ಥಾನಕ್ಕೆ ಹೋಗ್ತೀರಿ. ಸತೀಶ್ ಧವನ್ ಮತ್ತು ವಿಕ್ರಮ್ ಸಾರಾಭಾಯಿ ತಂಡಕ್ಕೆ ನೇರ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಸರಿ ಉತ್ತರ ಕೊಟ್ರೆ ಎರಡನೇ ಪ್ಲೇಸ್, ತಪ್ಪು ಉತ್ತರ ಕೊಟ್ರೆ ನೀವೇ ಮೂರನೇ ಪ್ಲೇಸ್ ಆಗ್ತೀರಿ. ಸೊ ಈಗ ಎರಡೂ ತಂಡಕ್ಕೆ ನೇರ ಪ್ರಶ್ನೆ. The headquarter of ISRO is located in?
Bengaluru.
The right answer. Vikram Sarabhai ತಂಡ ಎರಡನೇ ತಂಡಕ್ಕೆ ಹೋಗ್ತಾ ಇದೆ, ಹತ್ತು ಅಂಕಗಳನ್ನ ಪಡ್ಕೋತಾ ಇದ್ದಾರೆ. ಇಸ್ರೋನ ಹೆಡ್ ಕ್ವಾರ್ಟರ್ ಬೆಂಗಳೂರಿನಲ್ಲಿದೆ, ಸರಿಯಾದ ಉತ್ತರ. ಸೊ ವಿಕ್ರಮ್ ಸಾರಾಭಾಯಿ ತಂಡ ಎರಡನೇ ಸ್ಥಾನ ಪಡ್ಕೊಂಡಿದ್ದೀರಿ, ಕಂಗ್ರ್ಯಾಚುಲೇಷನ್. ಸತೀಶ್ ಧವನ್ ತಂಡ ಮೂರನೇ ಸ್ಥಾನವನ್ನ ಪಡ್ಕೊಂಡಿದ್ದೀರಿ, ಕಂಗ್ರ್ಯಾಚುಲೇಷನ್. ಎಲ್ಲ ತಂಡಗಳು ಉತ್ತಮವಾದ ಪ್ರಯತ್ನವನ್ನ ಮಾಡಿದಿರಿ. ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಈ ರಸಪ್ರಶ್ನೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಧನ್ಯವಾದಗಳು, thank you.
ಕೇಳುಗರೆ, ವಿದ್ಯಾವರ್ಧಕ ಸಂಘ Mysuru V V S B M Shri educational institution C B S C ಶಾಲೆಯಲ್ಲಿ ರಾಷ್ಟ್ರೀಯ ಬಾಹ್ಯಾಕಾಶ ದಿನದ ಸಂದರ್ಭದಲ್ಲಿ ರಸಪ್ರಶ್ನೆ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ವಿಜೇತರಾದವರು ಹೋಮಿ ಜೆ ಬಾಬಾ ತಂಡದ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾರೆ. ಈಗ ಸಂಕೀರ್ತಿ, ನೀವು ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದ್ದೀರಿ, ಏನ್ ಹೇಳಲಿಕ್ಕೆ ಬಯಸ್ತೀರಿ?
I had a great experience working with uh, Mister Santosh sir. He was very friendly while asking the questions, and now I got to know that many things I still don't know and I have to learn still. So I had a great experience and I'm very happy about that.
Okay, ಈಗ ಜಶ್ವಂತ್ ಏನ್ ಹೇಳ್ತಾರೆ?
So it was a great experience to me for participating in this kind of space quiz for this kind of occasion here. I came to know many new things from this and it was very helpful for me.
ಧನ್ಯವಾದಗಳು. ಹಾಗೆ ನಿಮಗೆ ಅಭಿನಂದನೆಗಳು ಕೂಡ. ಹಾಗೆ ಎರಡನೇ ಸ್ಥಾನ ಪಡೆದಂತಹ ವಿಕ್ರಮ್ ಸಾರಾಬಾಹಿ ತಂಡದವರಿದ್ದಾರೆ, ನಮ್ರತಾ ಇದ್ದಾರೆ ಹಾಗೂ ಮನ್ವಿತ್, ಇವರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾರೆ.
This is my first ever experience on Akashvani and I never been here uh, since long back. I'm very happy to share my experience. First we were nervous and sir eased us out with his consoled talks, and we are now happy to enjoy this.
I'm very happy to participate here first, and I learned many things about space and Indian Space Research Organization. I learned many things here and supporting teammate. Thank you.
ಮೂರನೇ ಸ್ಥಾನ ಪಡೆದುಕೊಂಡಂತಹ ರಕ್ಷಿತಾ ಅಮೋಗಿದ್ದಾರೆ. ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನ ಯಾಕಾಗಿ ಹಮ್ಮಿಕೊಂಡಿದ್ರು ಗೊತ್ತಿದೆಯಾ?
ನ್ಯಾಷನಲ್ ಸ್ಪೇಸ್ ಡೇ ಪರವಾಗಿ ಮಾಡಿದ್ದು. I am so grateful for the opportunity to be here and to learn new things. I am thankful for Santosh sir also for creating such a comfortable atmosphere.
Had a great time uh, participating in this quiz. It was great. I uh, got to know many new things about space. Thank you, Santosh sir, for conducting this.
ಮೂರು ತಂಡಗಳಿಗೂ ಧನ್ಯವಾದಗಳು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೊದಲ, ದ್ವಿತೀಯ ಹಾಗೂ ತೃತೀಯ ಸ್ಥಾನವನ್ನು ಪಡ್ಕೊಂಡಿದ್ದೀರಿ.
ರವಿ. ಪ್ರಸ್ತುತಿ ಬಿ ದಿಗ್ವಿಜಯ್. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಮೂಡಿಬಂತು.